ನಿಮ್ಮ ಮನೆ ಮನೆ ಬಾಗಿಲಿಗೂ ನ್ಯೂಸ್ ಏಟೀನ್ ಬಂದಿದೆ. ನಿಮ್ಮ ಸಮಸ್ಯೆಗಳನ್ನು ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದನ್ನು ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿಗೆ ಆಗಬೇಕಾದಂತಹ ಅಭಿವೃದ್ಧಿ ಹಾಗೂ ಬೆಳವಣಿಗೆಯನ್ನು ಕಾಣುವಂಥ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಟೀನ್. ಇವತ್ತು ನಾನು ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿದ್ದೀನಿ. ಈ ಶಹಾಪುರದ ಹೊರವಲಯದಲ್ಲಿ ಕೊಳಚೆ ಅಭಿವೃದ್ಧಿ ನಿಗಮದಿಂದ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳನ್ನೇನೋ ಕಟ್ಟಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮನೆಗಳನ್ನು ಕಟ್ಟಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ಮನೆಗಳನ್ನು ಹಂಚುವಂಥ ಒಂದು ಕಾರ್ಯಕ್ರಮ ಕೂಡ ಅಷ್ಟು ಇದಾಗಿತ್ತು. ಆದರೆ ಈ ಯೋಜನೆ ಅಡಿಯಲ್ಲಿ ಮನೆಗಳನ್ನು ಕಟ್ಟಿರುವಂಥವ್ರು ಅರ್ಧ ಬರ್ಧ ಮನೆಗಳನ್ನು ಕಟ್ಟ ಬಿಟ್ಟಿದ್ದಾರೆ. ಇದರಿಂದ ಪುಂಡ ಪೋಕಿರಿಗಳ ಅಡ್ಡೆ ಕೂಡ ಅಷ್ಟೇ ಈ ಒಂದು ಪ್ಲೇಸ್ ಆಗಿರುವಂತಹದ್ದು. ಸಾಕಷ್ಟು ಬಾರಿ ಸಂಬಂಧಪಟ್ಟಂಥವ್ರು ಗಮನಕ್ಕೆ ತಂದರೂ ಕೂಡ ಅಷ್ಟೇ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ ಅನ್ನುವಂಥ ಒಂದು ಮಾತನ್ನ ಶಹಾಪುರದ ಜನ ಕೂಡ ಹೇಳ್ತಾ ಇರುವಂಥದ್ದು. ಈ ಒಂದು ವಿಚಾರವಾಗಿ ಮಾತನಾಡೋದಕ್ಕೆ ಶಹಾಪುರದ ಜನ ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳೋಣ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನು ಅಧಿಕಾರಿಗಳು ಮಾಡ್ತಿದ್ದಾರೆ ಅಂತೇಳಿ. ಸರ್, ಬಡವರಿಗೆ ಅಂತ ಹೇಳ್ಬಿಟ್ಟು, ಅರ್ಹರಿಗೆ ಅಂತ ಹೇಳ್ಬಿಟ್ಟು ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳನ್ನು ಕಟ್ಟಿದ್ದಾರೆ. ಕಟ್ಟಿರುವಂಥ ಮನೆಗಳನ್ನ ಯಾವುದೂ ಕೂಡ ಕಂಪ್ಲೀಟ್ ಮಾಡಿಲ್ಲ, ಯಾಕೆ ಅಂತ?
ಇವತ್ತು ಸರ್ಕಾರ ಏನು ಜನರ ತೆರಿಗೆಯಲ್ಲಿ ಇವತ್ತೇನದ ಸುಮಾರು ದುಡ್ಡನ್ನು ಖರ್ಚು ಮಾಡಿ ಇವತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಏನದ ಈ ಒಂದು ಮನೆಗಳನ್ನು ರಾಜೀವ್ ಗಾಂಧಿ ಯೋಜನೆ ಅಡಿಯಲ್ಲಿ ಏನದ ಇವತ್ತು ಮನೆಗಳನ್ನು ನಿರ್ಮಾಣ ಮಾಡಿದರು. ಈ ಮನೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಡವರಿಗೂ ಅಥವಾ ತಾವೇನಾದ ಈ ಒಂದು ಕಾಂಟ್ರಾಕ್ಟರ್ಗಳಿಗೆ ಅಥವಾ ತಮ್ಮ ಸರ್ಕಾರದಿಂದ ಏನಾದ ಯೋಜನೆ ಮಾಡಿ ದುಡ್ಡನ್ನು ವ್ಯಯ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮ್ಗೆ ಅನ್ಸಕತ್ತದ. ಬಡ ಎಲ್ಲಿ ಬಡವರು ಮನೆ ಇಲ್ದೇ ಎಷ್ಟೋ ಜನ ಗುಡಿಸಲುಗಳನ್ನು ಹಾಕ್ಕೊಂಡು ಎಷ್ಟೋ ಜನ ಇನ್ನೂ ಕೂಡ ಶಾಪೂರಲ್ಲ ಇಡೀ ರಾಜ್ಯದಲ್ಲಿ ಕೂಡ ಅದಾರ. ಆದರೂ ಈ ಸರ್ಕಾರದಿಂದ ಏನು ಬಂದಿರತಕ್ಕಂಥ ಯೋಜನೆಯನ್ನು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ, ಮೊದಲನೇದಾಗಿ ಅಧಿಕಾರಿಗಳು ಸರಿಯಾಗಿ ಇಲ್ಲಿ ನೋಡ್ರಿ, ಇಲ್ಲಿ ತಾವು ಗಮನಿಸಿದಾಗೆ ಇಲ್ಲಿ ಯಾವುದೇ ವಿದ್ಯುತ್ತು ಮತ್ತು ನೀರು, ಚರಂಡಿ ಇನ್ನಿತರ ಮೂಲಭೂತ ಸೌಕರ್ಯಗಳ ಕೊರತೆನೇ ಮೊದಲು ಮೇಲ್ನೋಟಕ್ಕೆ ಎದ್ದು ಕಾಣಕತ್ತದ. ನಾವು ಇದ್ರ ಬಗ್ಗೆನೂ ಕೂಡ ಹಲವಾರು ಬಾರಿ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಕೂಡ ತಿಳಿಸಿದ್ವಿ. ಬಡವರೆಲ್ಲರಿಗೂ ಕೂಡ ಈಗಾಗಲೇ ಮಳೆ, ಚಳಿ, ಗಾಳಿ, ಬಿಸಿಲು ಇದ್ದಂಥ ಸಂದರ್ಭದಲ್ಲಿ ಎಲ್ಲಾದರೂ ಒಂದು ಕಡೆ ಒಂದು ಗೂಡನ್ನು ಸರ್ಕಾರ ಕಟ್ಟಿಕೊಟ್ರೆ ಜನರು ಆರಾಮಾಗಿ ಒಂದು ಸ್ವಲ್ಪ ಬಡವರು ಇರ್ಬೋದು ಅಂತಕ್ಕಂಥ ಒಂದು ಈ ಯೋಜನೆ ಇರ್ತಕ್ಕಂಥದ್ದು.
ಈಗ ಜಿ ಪ್ಲಸ್ ಟು ಕ್ಯಾಟಗಿರಿಯಲ್ಲಿ ಒಂದು ಮನೆಗಳನ್ನ ಈಗಾಗಲೇ ಕಟ್ಟಿದ್ದಾರೆ, ಸುಮಾರು ಎರಡರಿಂದ ಮೂರು ಕೋಟಿ ವೆಚ್ಚದಲ್ಲಿ ಅಂತ ಹೇಳಿದ್ದಾರೆ. Almost seventy seventy five percent ಮನೆ ಫಿನಿಶ್ ಆಗಿದೆ. ಯಾಕೆ ಇದು ಫಿನಿಶ್ ಆಗಿರುವಂಥ ಮನೆಗಳನ್ನ ಕೊಡೋದಕ್ಕೆ ಎರಡು ಮೂರು ವರ್ಷಗಳು ಬೇಕಾಗಿತ್ತಾ ಅಂತ?
ಸರ್, ಈಗ ಇವು ಸರ್ಕಾರ ಯಾವ ರೀತಿ ಆದಂತಂದರೆ ಯೋಜನೆಗಳನ್ನು ಸರ್ಕಾರಗಳು ಮೊದಲು ಕಂಪ್ಲೀಟ್ ಮಾಡೋಂಗಿಲ್ಲ, ಮಾಡೋದು ಅರ್ಧಂಬರ್ಧ ಕೆಲಸಗಳನ್ನು ಮಾಡಿ ಅಲ್ಲೇ ಬಿಟ್ಟು ಹೋಗ್ತಕ್ಕಂಥದ್ದು ಇದು ಈ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ.
ಹ್ಞೂ
ಯಾಕಂದರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಹ್ಞೂ
ಯಾಕಂದರೆ ಇಲ್ಲಿ ಅಧಿಕಾರಿಗಳನ್ನು ಅಷ್ಟೇ, ರಾಜಕೀಯ ಧುರೀಣರು ಕೂಡ ಅಷ್ಟೇ, ಎಲ್ಲರೂ ಅದೇ ರೀತಿ ಆದಾಗ ಯಾವುದೇ ಇಂಥ ಕಾಮಗಾರಿಗಳು ನೆನೆಗುದಿಗೆ ಬೀಳ್ತಕ್ಕಂಥದ್ದು ಇದು ಸಹಜವಾಗಿ ಆಗ್ಯದ.
ಹ್ಞೂ
ಆದರೆ ಇಲ್ಲಿ ತನಕ ಕೂಡ ಇಷ್ಟೆಲ್ಲ ವಿಚಾರಗಳನ್ನು ಎಲ್ಲರಿಗೂ ಕೂಡ ಗೊತ್ತದ. ಬಡವರಿಗೆ ಇದನ್ನು ಬೇಗವಾಗಿ ನಾವು ಕಾಮಗಾರಿಯನ್ನು ಪೂರ್ಣ ಪೂರ್ಣಗೊಳಿಸಿ ಅವ್ರಿಗೆ ಮನೆಗಳನ್ನು ಹಂಚಿಕೆ ಮಾಡಿದ್ರೆ ಇವತ್ತು ಐವತ್ತೈವತ್ತು ಸಾವಿರ ರೂಪಾಯಿ ಡೀಡ್ಗಳನ್ನು ಕೂಡ ಈಗಾಗಲೇ ತೆಗೆದುಕೊಂಡ್ರಂತೆ.
ಹ್ಞೂ
ಆದರೂ ಕೂಡ ಇಲ್ಲಿ ತನಕ ಯಾವುದೇ ಇದ್ರ ಬಗ್ಗೆ ಕೂಡ ಚಕಾರ ಎತ್ತಿಲ್ಲ, ಇದ್ರ ಬಗ್ಗೆ ಯಾವುದ್ರ ಈ ಅಭಿವೃದ್ಧಿ ಬಗ್ಗೆ ಯಾರು ಕೂಡ ಮಾತನಾಡ್ತಿಲ್ಲ.
ಓಕೆ
ಯಾಕಿಂಥ ಒಂದು ವ್ಯವಸ್ಥೆ ಆದಪ್ಪ ಅಂತಂದರೆ ನಮ್ಮಲ್ಲಿ ಇರ್ತಕ್ಕಂಥ ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ.
ಓಕೆ
ಎಲ್ಲರೂ ಕೂಡ ರಾಜಕಾರಣ ಮಾಡ್ತಾರೆ, ಯಾರು ಬ ಬಡವ್ರ ಪರವಾಗಿ ಕೆಲಸವನ್ನು ಮಾಡೋಂಗಿಲ್ಲ ಅಂತಕ್ಕಂಥದ್ದು ಇದು ಒಂದೇ ಸಾಕ್ಷಿ ಇದಕ್ಕೆ.
ಸರ್, ಈಗ ಆಲ್ಮೋಸ್ಟ್ ಇನ್ನೂರಕ್ಕೂ ಹೆಚ್ಚು ಮನೆಗಳು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಸರ್. ಯಾಕಂದರೆ ಮನೆಯೇ ಗತಿ ಇಲ್ಲ ಅಂದ್ಕೊಂಡು ಟೆಂಟ್ಗಳು ಹಾಕ್ಕೊಂಡಿರೋ ಅಂಥವ್ರಿಗೆ ಇಂಥದ್ದೊಂದು ಮನೆ ಸಿಕ್ಕಿದ್ರೆ ಅದೇ ರೀತಿ ಒಂದು ಸ್ವರ್ಗ ರೀತಿಯಾಗಿ ಅವರೆಲ್ಲರೂ ಫೀಲ್ ಆಗ್ತಾರೆ. ಸೊ ಯಾಕೆ ಕೊಡೋದಕ್ಕೆ ಮನೆಗಳು ಮೂರು ವರ್ಷ ಆಯ್ತಂತೆ, ಆಲ್ಮೋಸ್ಟ್ ಈ ಸ್ಟೇಜಿಗೆ ತಂದಿರೋಂಥ ಮನೆಗಳು ಹಿಂಗೆ ಇದ್ದಾವೆ.
ಇದರಲ್ಲಿ ಏನಂದ್ರೆ ರೀ, ಅಧಿಕಾರಿಗಳದೇ ಮುಖ್ಯವಾದ ಪಾತ್ರ ಇರ್ತದೆ ರೀ.
ಹ್ಞೂ
ಅಧಿಕಾರಿಗಳು ಮುತುವರ್ಜಿಸಿ ಸಂಬಂಧಪಟ್ಟವರಿಂದ ಏನಾದರೂ ಹಣಕಾಸಿನ ವ್ಯವಸ್ಥೆ ಬೇಕಾದ್ರೆ ತಗೊಂಡು ಮುಂದುವರಿಸ್ಬೇಕು.
ಹ್ಞೂ
ಅವರ ನಿರ್ಲಕ್ಷ್ಯತನ ಮತ್ತು ಇಲ್ಲಿರುವಂಥ ನಮ್ಮಲ್ಲಿ ಶಕ್ತಿ ಇಲ್ಲ ಕೇಳೋಂಥದ್ದು. ಯಾಕಂತ ಕೇಳೋಂಥ ಶಕ್ತಿ ನಮ್ಮ ಭಾಗದಲ್ಲಿ ಇಲ್ಲ.
ಹ್ಞೂ
ಅವ್ರು ಏನಂತಾರೆ ಅಂದ್ಕೊಂಡು ಅಂದಂಗೆ ಹೊಂಟೀವಿ ನಾವು.
ಹ್ಞೂ
ಹೀಗಾಗಿ ಈ ವೀಕ್ನೆಸ್ಲಿಂದ ಅವರು ಇಷ್ಟ ಬಂದಂಗೆ ಮಾಡ್ತಾಯಿದ್ದಾರೆ, ಅಧಿಕಾರ ನಡೆಸ್ತಾ ಇದ್ದಾರೆ.
ಹ್ಞೂ
ಅದಕ್ಕಾಗಿ ನಿಮ್ಮಂಥವ್ರು ಬಂದು ಇದರಲ್ಲಿ ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಅಥವಾ ಇದ್ರ ಬಗ್ಗೆ ಧ್ವನಿ ಎತ್ತೋಕೆ ಅನುಕೂಲ ಆಗ್ತದೆ ರೀ. ನಿಮ್ಮಂಥವ್ರು ಆಗಾಗ ಬರ್ತಾ ಇರಬೇಕು.
ಯಾಕಂದರೆ ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಪ್ರಾಜೆಕ್ಟ್ ಇದು, ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಮನೆ ಆಯಿತು.
ಹೌದು ಹೌದು, ಆರು ವರ್ಷ ಆರು ವರ್ಷ ಆಯಿತು.
ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಆರು ವರ್ಷ ಆಯಿತು.
ಹೌದು ಹೌದು
ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಎಲ್ಲರೂ ಕೂಡ ಅರ್ಜಿಗಳು ಹಾಕ್ಕಂತಿದ್ದಾರೆ ಈಗ. ಯಾಕಂದರೆ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಅರ್ಹ ಫಲಾನುಭವಿಗಳು ಯಾರೇ ಇದ್ರು ಅರ್ಜಿ ಹಾಕೊಳ್ಳಿ, ಐವತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಟಿ ಅಂದವ್ರೆ. ಪಾಪ ಎಲ್ಲರೂ ಹೋಗಿ ಆನ್ಲೈನಲ್ಲಿ ಅರ್ಜಿ ಹಾಕೊಂಡು ಕೂತ್ಕೊಂಡವ್ರೆ, ಓ ನಮಗೆ ಮನೆ ಬರುತ್ತೆ ಮನೆ ಬರುತ್ತೆ ಮನೆ ಬರುತ್ತೆ. ಪಾಪ ಆರು ವರ್ಷದಿಂದ ಐವತ್ತು ಸಾವಿರ ರೂಪಾಯಿ ದೊಡ್ಡ ಅಮೌಂಟು, ಆ ಅಮೌಂಟ್ ವಾಪಸ್ ತಗೊಳಕ್ ಆಗ್ತಿದೆ ಹೇಗೆ ಅಂತ ಇವ್ರು ಹೋಗ್ಲಿ ನಮ್ಗೆ ಬೇಡ ಮನೆ ಬೇಡ ಅಂತ ಅನ್ಕೊಂಡಿದ್ದಾರೆ ಹೇಗೆ?
ಅದು ಸಾಧ್ಯ ಆಗಲ್ಲ ರೀ. ಈಗ ಆಲ್ರೆಡಿ ತೊಗೊಂಡಿಟ್ಟು ತೊಗೊಂಡ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಅವರು.
ಹಾಂ
ಅದನ್ನು ರಿಟರ್ನ್ ಮಾಡೋದು ಕಷ್ಟ.
ಹ್ಞೂ
ಆದರೂ ಆಯ್ಕೆನೂ ಮಾಡ್ತಾಯಿಲ್ಲ, ಆಯ್ಕೆನೂ ಆಗಿಲ್ಲ ಇನ್ನು.
ಹ್ಞೂ
ಯಾರಿಗೆ ಬೇಕಂಬ ಆಯ್ಕೆನೂ ಮಾಡಿಲ್ಲ, ಆ ಪ್ರಕ್ರಿಯೆಯೂ ಪೆಂಡಿಂಗ್ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೀಗಾಗಿ ಬಡವ್ರಿಗೆ ಭಾಳ ತೊಂದರೆ ಆಗ್ಲಿಕತ್ತೀರಿ.
ಹ್ಞೂ
ಆದ್ರೆ ಅದೇನಂತಾರೆ, ಬಾಯಿ ನೀರಾದಂಗೆ ಆಗಿದೆ, ಬಾಯಿನ ಬಿಂಬ ಆದಂಗೆ ಆಗಿದೆ, ಬಿಂಬ ಕಾಣುತ್ತೆ ಕೈಗೆ ಬರ್ತಾಯಿಲ್ಲ, ಹಂಗಾಗಿದೆ.
ಹ್ಞೂ ಹ್ಞೂ
ಆದಷ್ಟು ನೀವು ಇಂಥ ಕಾರ್ಯಕ್ರಮಗಳನ್ನು ಆಗಾಗ ಈ ಭಾಗದಲ್ಲಿ ಭಾಳಷ್ಟು ಸಮಸ್ಯೆಗಳಿವೆ, ಆಗಾಗ ಮಾಡಿದರೆ ಭಾಳ ಪುಣ್ಯ ಬರ್ತದೆ ನಿಮಗೆ.
ಹ್ಞೂ ಓಕೆ ಸರ್, ನೀವು ಕೂಡ ಅಷ್ಟೇ. ಅಲ್ಲ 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 ಅವರು ಮಾತಾಡ್ತಾರೆ, ನೀವು ಮಾತಾಡಿ. ಈಗ ನೀವು ನೋಡ್ದಂಗೆ ಇಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ? ಯಾಕಂದರೆ ಈಗ ಇಷ್ಟರ ಮಟ್ಟಕ್ಕೆ ಕಟ್ಟಿ ಬಿಟ್ಬಿಟ್ಟಿದ್ದಾರೆ ಇವರು, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು.
ಇಲ್ಲೇ ರಾತ್ರಿಗೆ ಬಂದು ಇಲ್ಲೇ ಕುಡಿತಾರೆ ರೀ, ಇಸ್ಪೀಟ್ ಆಡ್ತಾರೆ.
ಹ್ಞೂ
ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಆಗ್ತಿರ್ತಾವೆ ರೀ.
ಹ್ಞೂ
ಇದು ಬಡವ್ರ ಮಂದಿಗೆ ಸಿಗೋದು, ಶ್ರೀಮಂತ ಮಂದಿಗೆ ಸಿಗೋದು ರೀ.
ಹ್ಞೂ
ಪ್ಯೂವರ್ ಕಾಂಗ್ರೆಸ್ ಕಾರ್ಯಕರ್ತರ ಮನೆಗೆ ಅವ್ರಿಗೆ ಸಿಕ್ಕೈತೆ ರೀ ಅದು.
ಹ್ಞೂ ಓ, ಇಲ್ಲಿನ ಎಮ್ ಎಲ್ ಎ ಕಾಂಗ್ರೆಸ್ ಅವರಾ?
Congress M L A Shri Sharanabasappa Gowda Darshanapur ಪೂರ ಅವ್ರ ಕಾರ್ಯಕರ್ತಾಗಿ ಇದು ಲಾಭ ಆಗ್ತಾರೆ.
ಹಾಂ
ಕಾಂಟ್ರಾಕ್ಟರ್ ಅವ್ರು ಯಾರು ರೀ, ಎಲ್ಲ ಮಂದಿ ಅವ್ರಿಗೆ ಲಾಭ ಆಗೋದು ಪ್ರಾಜೆಕ್ಟ್ ಆದ್ರಿ ಅದು.
ಹ್ಞೂ ಹ್ಞೂ ಓ, ಅಂದರೆ ಎಲೆಕ್ಷನಲ್ಲಿ ಅವ್ರ ಜೊತೇಲಿ ಯಾರ್ಯಾರು ಓಡಾಡಿದ್ರು ಅವ್ರಿಗೆಲ್ಲರಿಗೂ ಒಂದೊಂದು ಮನೆ ಕೊಡೋಣ ಅಂತ ನಿರ್ಧಾರ ಮಾಡಿದಾರೆ ಹೇಗೆ ಅಂತ ಅವರು?
ಅವ್ರು ನಿರ್ಧಾರ ಮಾಡ್ಯಾರ. ಅವ್ರಿಗೆ ಕಾರ್ಯಕರ್ತರ ಮನೆ ಯಾರು, ಬರೋ ಶ್ರೀಮಂತ ಮನೆ ಯಾರು ಇಲ್ಲಿ ಅಷ್ಟೇ. ಬಡವ್ರ ಮಂದಿಗೆ ಸಿಗೋದು, ಶ್ರೀಮಂತಗೆ ಸಿಗೋದು ರೀ.
ಈಗ ಆಲ್ಮೋಸ್ಟ್ ಬಡವರು ತುಂಬ ಜನ ಇನ್ನೂರು ಮನೆ ಕಟ್ಟಿದ್ರೆ ಅಂದರೆ ಎರಡು ಸಾವಿರ ಜನ ಅಪ್ಲಿಕೇಶನ್ ಹಾಕಿರ್ತಾರೆ ಆನ್ಲೈನಲ್ಲಿ, ನಮಗೂ ಸಿಗುತ್ತೇನೋ ಮನೆ ಅಟ್ಲೀಸ್ಟು ಅಂತ ಹೇಳ್ಬಿಟ್ಟು. ಸೊ ಆ ಎರಡು ಸಾವಿರ ಜನಕ್ಕೂ ಸಿಗಲ್ಲ ಅಂತೀರಾ?
ಇಲ್ಲ ರೀ, ಇದ್ರೊಳಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಶ್ರೀಮಂತ ಮಂದಿ ಕಾರ್ಯಕರ್ತರ ಯಾರು, ಕಾಂಗ್ರೆಸ್ ಕಾರ್ಯಕರ್ತರ ಮನೆಯೇ ಅದ್ರೊಳಗೆ
ಹ್ಞೂ ಆಲ್ರೆಡಿ ಹಂಚಿಕೆ ಆಗ್ಬಿಟ್ಟಿದೆ ಅವ್ರಿಗೆ ಅನ್ಅಫಿಷಿಯಲ್ ಆಗಿ.
ಅವ್ರಿಗೆ ಆಡೆ ಆಗೈತೆ ರೀ ಅವ್ರಿಗೆ. ಹಾಂ ರೀ ಅದು.
ಹ್ಞೂ ಏನು ಹೇಳ್ತೀರಿ ಸರ್ ನೀವು? ಈಗ ನೀವು ನೋಡಿದ್ರಿ ಇನ್ನೂರು ಮನೆಗಳು ಕಟ್ಟಿದ್ದಾರೆ, ನಿಮಗೂ ಒಂದು ಮನೆಯಲ್ಲಿ ತಗೊಳ್ಬೇಕು, ನಮಗೊಂದು ಏನಾದರೂ ಮಾಡಬೇಕು ಅನ್ನೋವಂಥದ್ದು ಇದೆಯಾ ಹೇಗೆ ಅಂತ?
ಇಲ್ಲ, ಬಡವ್ರು ಸಿಕ್ಕರೆ ಒಳ್ಳೇದು ಸರ್.
ಹಾಂ
ಇಲ್ಲ, ಅತಿ ಹೆಚ್ಚು ಶ್ರೀಮಂತರಿಗೆ ಸಿಗೋದು ಭಾಳ ಇದೆ ಸರ್ ಇಲ್ಲಿ ಮನೆಗಳು.
ಹ್ಞೂ ಹ್ಞೂ ಈ ಮನೆ ಹಂಚಿಕೆಯಲ್ಲೂ ರಾಜಕೀಯ ನಡೆಯುತ್ತೆ ಅಂತೀರಾ?
ಇಲ್ಲಿ ಶಹಾಪುರ ತಾಲೂಕ್ದಾಗ ಜಾಸ್ತಿ ರಾಜಕೀಯನೇ ಆದ ಸರ್. ಒಂದು ಸಣ್ಣ ವಿಷಯನ ರಾಜಕೀಯ ಇದೆ ಸರ್ ಫುಲ್ ಅದೇ.
ಹಾಂ ಹ್ಞೂ ನೀವು ಯಾವ ಪಕ್ಷದಲ್ಲೂ ಗುರುತಿಸ್ಕೊಂಡಿಲ್ವಾ?
ಹಾಂ, ಇಲ್ಲ ಸರ್, ನಾವು ಸಂಘಟನೆ ಇದ್ದೀವಿ ಸರ್.
ಏಕೆ? ಅಲ್ಲ, ನೀವು ಗುರುತಿಸ್ಕೊಂಡಿದ್ರೆ ಬಹುಶಃ ನಿಮಗೂ ಒಂದು ಮನೆ ಬಂದಿರೋದಲ್ಲ ಈಗ.
ಇಲ್ಲ ಸರ್,
ಹಾಂ, ಅಲ್ಲ, ಅವ್ರು ಹೇಳ್ತಾ ಇದ್ರು ಕಾಂಗ್ರೆಸ್ನಲ್ಲಿ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೋ, ಎಮ್ ಎಲ್ ಎ ಜೊತೆ ಯಾರೆಲ್ಲ ನಿಂತ್ಕೊಂಡು ಓಡಾಟ ಮಾಡಿದಾರೋ, ಓಟ್ಗಳು ಹಾಕ್ಸಿದಾರೋ ಅಂಥವ್ರ ಮನೆಗಳು ಹಂಚಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಅವರು ಅಂತ.
ಅತಿ ಹೆಚ್ಚು ಕಾಂಗ್ರೆಸ್ ಲೀಡ್ರಿಗೆ ಮನೆ ಸಿಗ್ತದೆ ಸರ್ ನಮ್ಮ ತಾಲೂಕದಾಗ, ಶಹಾಪುರ ತಾಲೂಕ್ದಾಗ ಸರ್.
ಹ್ಞೂ ಹಾಂ ಈಗ ಬಡವ್ರ ಗತಿ ಏನು? ಈಗ ಆಲ್ರೆಡಿ ಆನ್ಲೈನಲ್ಲಿ ಪಾಪ ಅರ್ಜಿಗಳು ಹಾಕ್ಕೊಂಡಿದ್ದಾರೆ, ಯಾರ್ಯಾರಿಗೆ ಮನೆ ಬೇಕೋ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಹಾಕಿ ಅಂತ.
ಬಡವ್ರು ಸಿಗೋದು ಕಷ್ಟ ಸರ್ ಇಲ್ಲಿ, ಬಡವ್ರಿಗೆ ಸಿಗೋದು ಮಾತ್ರ ಕಷ್ಟ ಸರ್.
ಹ್ಞೂ ಹ್ಞೂ
ಜಾಸ್ತಿ ಲೀಡ್ರಿಗೆ ಮನೆ ಸಿಗ್ತವೆ ಸರ್.
ಹ್ಞೂ ಈ ಓಡಾಡ್ಕೊಂಡು ಬಂದಿದ್ದೀರಾ ಎಲ್ಲ ಮೇಲೆ ಕೆಳಗೆಲ್ಲನೂ, ಹೆಂಗೆ ಹೆಂಗಿದೆ?
ಏನೇ ಸರ್, ಮಳೆ ಬಂದ್ರೆ ಎಲ್ಲ ಸೋರ್ತೇವೆ ಸರ್.
ಹ್ಞೂ
ಮತ್ತು ಈ ಭೀಷ್ಮಡ್ಕಿನ ರೋಡ್ ಭಾಳ ಹೈಟ್ ಆಗೈತೆ ಸರ್.
ಹ್ಞೂ
ಮಳೆ ಬಂದ್ರೆ ಫುಲ್ಲು ತಳಗಿನ ಫ್ಲೋರ್ ಎಲ್ಲ ನೀರಲ್ಲೇ ನಿಂದಿರ್ತವೆ ಸರ್.
ಹ್ಞೂ
ಕೆಲಸನ ಬರೋಬ್ಬರಿ ಆಗಿಲ್ಲ ಸರ್.
ಹ್ಞೂ
ಸರ್.
ಹ್ಞೂ ನೋಡಿದ್ರ ಸರ್ ನೀವು? ಇನ್ನೂರು ಮನೆ ಆಲ್ಮೋಸ್ಟ್ ಕಟ್ಟಿದ್ದಾರೆ.
ನಾವು ನೋಡೋದಕ್ಕಿಂತ ನೀವು ನೋಡೋದು ಮೇನ್ ಆದ್ರಿ.
ಹ್ಞೂ
ನೀವು ಕಣ್ಣಿಗೆ ಕಾಣ್ತದೆ ಎಲ್ಲ ವಿಷಯಗಳನ್ನು, ಯಾವಾಗಲಿ ಕಟ್ಟೋದಾಗಲಿ ಯಾವುದಾಗಲಿ.
ಹ್ಞೂ
ಅತಿ ಹೆಚ್ಚು ಮನೆಕಿನ್ನ ರೋಡೇ ಜಾಸ್ತಿ ಆಗ್ಯಾವ. ಮುಂದೆ ಬರುವಂಥ ದಿನಗಳಲ್ಲಿ ಮಳೆ ಹೆಚ್ಚಾದಾಗ ರೂಮ್ ಒಳಗೆ ಹೋಗ್ಬೋದನಂತ ನಮಗೆ ಸಂಭವ ಆಗ್ಯದ ರೀ ನೀರು.
ನೀರು. ಹಾಂ
ಯಾಕಂದ್ರೆ ಪ್ರತಿಯೊಂದು ಈ ಬಿಲ್ಡಿಂಗಲ್ಲಿ ಎರಡುನೂರು ಮನೆಗಳಲ್ಲಿ ಯಾವುದೇ ರೀತಿಯಿಂದ ಸುಸಜ್ಜಿತವಾಗಿ ಇಲ್ಲ, ಒಂದು ಶೌಚಾಲಯನೂ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂದು ರೋಡೂ ಇಲ್ಲ, ಯಾವುದೇ ರೀತಿ ಕ್ಯೂರಿಂಗ್ನ ಆಗಿಲ್ಲ ಈ ಬಿಲ್ಡಿಂಗ್ನಲ್ಲಿ.
ಹಾಂ ಹ್ಞೂ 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 ಹ್ಞೂ
ಎಷ್ಟು ದಿನ ಬರ್ತಂತ ಗೊತ್ತೇ ಇಲ್ಲ. ಬಡವರು ಒಂದು ವೇಳೆ ಸಿಕ್ಕಿತಂದ್ರೆ ಜೀವಾಪಾಯದಿಂದ ಇರ್ತಾರೆ.
ಹ್ಞೂ
ಯಾಕಂತ ಕೇಳಿ ಕ್ಯೂರಿಂಗ್ ಆಗಿಲ್ಲ, ಮನೆ ಒಂದು ಇರ್ಬೇಕಾದ್ರೆ ಕ್ಯೂರಿಂಗ್ ಮಾಡ್ಬೇಕು. ಅದಕ್ಕಾಗಿ ಇದಂಥ ಸುಸಜ್ಜಿತ ಮನೆಗಳನ್ನು ಅಲ್ಲ ಅಂತ ನಮ್ಮ ಭಾವನೆ ಅಷ್ಟೆ.
ಅಂದರೆ ಈ ಬಿಲ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಏನಾದರೂ ಈ ರೀತಿ ಎಲ್ಲ ಮಾಡಿ ಬಿಟ್ಬಿಟ್ಟಿದ್ದೀರಾ ಅಂತ?
ಅವ್ರ ಅಭಿಪ್ರಾಯ ಹೆಂಗದನ್ರಿ, ಬಡವ್ರು ನೋಡ್ರಿ ಡಿ ಡಿ ಕಟ್ಟ್ಯಾರ, ಅದು ಸಿಗ್ತದೋ ಬಿಡ್ತದಂತ ಅವರಿಗಿಲ್ಲ, ಅದು ಕನಸು ಕಟ್ಕೊಂಡು ಕುಂತಾರ.
ಹಾಂ ಹಾಂ
ಬಡವ್ರು ನನಸಾತದಂತ ನಮ್ಮ ಬಗ್ಗೆ ಆದ್ರೆ ಯಾವ ರೀತಿ ಕ್ಲಾರಿಟಿನೂ ಇಲ್ಲ ರೀ.
ಹಾಂ ಹಾಂ
ಬಡವ್ರಿಗೆ ನನಸಾತದಂಬುದೇ ಕ್ಲಾರಿಟಿ ಇಲ್ಲ, ಬಟ್ ಯಾರಿಗೆ ಸಿಗ್ತದಂತ ಗೊತ್ತಿಲ್ಲ.
ಹಾಂ ಹಾಂ
ಇಲ್ಲಿರುವಂಥ ಆಡಳಿತ ಪಕ್ಷ ಭಾಳಷ್ಟು ಗಮನ ಹರಿಸಬೇಕು.
ಹಾಂ
ಯಾಕಂತ ಕೇಳ್ರಿ, ಈಗ ಬಡವರು ಬಡವರಾಗಿ ಉಳ್ಯಾಕತ್ತಾರ, ಶ್ರೀಮಂತರು ಶ್ರೀಮಂತರಾಗಿ ಉಳ್ಯಾಕತ್ತಾರ.
ಹಾಂ
ಇದು ಬಡವ್ರ ಪರವಾಗಿ ಅದ, ಇದು ಬಡವ್ರ ಪರವಾಗಿ ನನ್ನ ಪ್ರಕಾರ ಇಲ್ಲ ಅಂತ ಅನ್ಸಕತ್ತದ.
ಹ್ಞೂ
ಯಾಕಂದ್ರೆ ಒಳ ಸರ್ಕಾರ ಆದೇಶ ಪಡ್ಬೇಕು, ಆ್ಯಕ್ಚುಲಿ ಬಡವರಿಗೆ ಸಿಗ್ಬೇಕಂತ ಸೀಮಿತ ಮಾಡ್ಬೇಕು. ಬಟ್ ಇದರಲ್ಲಿ ರಾಜಕೀಯ ಕೈವಾಡ ಅದ.
ಹ್ಞೂ
ಬಟ್ ರಾಜಕೀಯ ಕೈವಾಡದ್ರಿಂದ ಯಾರಿಗೆ ಹೆಂಗೆ ಸಿಗ್ತದೋ ಗೊತ್ತಿಲ್ಲ.
ಈಗ ಐವತ್ತು ಸಾವಿರ ರೂಪಾಯಿ ಡಿ ಡಿಗಳು ಆಲ್ಮೋಸ್ಟ್ ಕಟ್ಟಿದ್ದಾರೆ ಅಂತ ಕೇ ಹೇಳಿದ್ರಿ. ಆ ವಾಪಸ್ ತಗೊಂತಿದಾರೆ ಒಂದಷ್ಟು ಜನ, ನಮ್ಗೆ ಸಿಗಲ್ಲ ಬಿಡಪ್ಪ ಇದು ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಕಳ್ಕೊಳ್ಳೋದು ಯಾಕೆ ಅಂತೇಳಿ ವಾಪಸ್ ತೊಗೊಂತಿದ್ದಾರೆ ಹೇಗೆ ಅಂತ?
ಇಲ್ಲ ಸರ್, ಇದು ಹೆಂಗೆ ನಡೆದ ಸರ, ಕೆಲವರು ಹೇಳ್ತಾ ಇದ್ದಾರೆ ಈ ಬಿಲ್ಡಿಂಗು ಆಗ್ತಾ ಇಲ್ಲ, ವಾಪಸ್ ತೊಗೊಳ್ರಿ ವಾಪಸ್ ತೊಗೊಳ್ರಿ ಅಂತಾರೆ. ಕೆಲವರು ಭಯ ಬಿದ್ದು ವಾಪಸ್ಸನ್ನು ತೊಗೊಂಡಾರ, ಇನ್ನು ಕೆಲವರು ವಾಪಸ್ ತೊಗೊಂಡಿಲ್ಲ. ಯಾಕೆ ಇದ್ದಾಟದಾಗ ನಮ್ಮ ಜೀವನ ನಡ್ಲಪ್ಪ ಅನ್ನೋ ದೃಷ್ಟಿಲಿಂದ ಇಟ್ಟಿದ್ದಾರೆ. ಬಟ್ ಯಾರಿಗೆ ಸಿಗ್ತದೋ ಯಾರಿಗಿಲ್ಲ ಗೊತ್ತಿಲ್ಲ ಸರ್. ಈ ಬಿಲ್ಡಿಂಗ್ ಆ್ಯಕ್ಚುಲಿ ಒಂದು ಲೆಕ್ಕಕ್ಕೂ ಬಿಡೋದು ಒಂದು ಲೆಕ್ಕಕ್ಕೆ ಬೆಟ್ರ್ ಅಂತೀವಿ ನೋಡ್ರಿ. ಯಾಕಂದ್ರೆ ಕ್ಯೂರಿಂಗ್ ಆಗಿಲ್ಲ, ಕಂಫರ್ಟೇಬಲ್ ಯಾವುದೂ ಇಲ್ಲ. ಜಿ ಪ್ಲಸ್ ಟು ಅಂತ ಮನೆ ಇದೆ, ಅದು ಅನ್ಸೋಂಗೆ ಇಲ್ಲ ನಮ್ಮ ಪ್ರಕಾರ. ಯಾವುದೇ ರೀತಿ ಸೌಲಭ್ಯನೇ ಇಲ್ಲ, ಗುಡಿಸಲೇ ಬೆಸ್ಟ್ ಅಂತ ನಮ್ಮ ಲೆಕ್ಕಕ್ಕೆ ಅಂದ್ ನೋಡ್ರಿ.
ಇದ್ರ ಬದಲು ಗುಡಿಸ್ಲೇ ಬೆಸ್ಟು ಅಂತೀರಾ?
ಇದು ಕಟ್ಟಿದ್ರೆ ವೇಸ್ಟ್ ಅಂತ ಅನ್ಸಕತ್ತೆ ನಾವು.
ಸರ್ ಈಗ ಕೇಳ್ತಿದ್ರಿ ಸರ್ ಅವ್ರ ಪಾಪ, ಕ್ಯೂರಿಂಗ್ ಆಗಿಲ್ಲ, ಚೆನ್ನಾಗಿಲ್ಲ, ಮಳೆ ಬಂದರೆ ಸೋರುತ್ತೆ, ನೀರು ಒಳಗಡೆ ಹೋಗುತ್ತೆ, ಇದ್ರ ಬದಲು ಬಹುಶಃ ಗುಡಿಸ್ಲಲ್ಲಿರೋದೇ ಬೆಸ್ಟ್, ಐವತ್ತು ಸಾವಿರ ಯಾಕೆ ಕಳ್ಕೊಳ್ಬೇಕು ಅಂತಿದ್ರು.
ನಿಜ ಸರ್, ಒಂದು ಕಡೆ ಈ ಬಿಲ್ಡಿಂಗ್ ಏನು ಕಟ್ಟಿದ್ರಲ್ಲ ಸಂಪೂರ್ಣ ಕ್ಯೂರಿಂಗ್ ಆಗಿಲ್ಲ. ಇದು ಪುಡಾರಿಗಳ ಒಂದು ರೆಸಾರ್ಟ್ ಆಗಿ ಕನ್ವರ್ಟ್ ಆಗ್ಯದ. ಇಲ್ಲಿ ಅನೈತಿಕ ಚಟುವಟಿಕೆ ಕುಡಿತಾರ, ಇಸ್ಪೆಟ್ ಆಡ್ತಾರೆ, ಇನ್ನಿತರ ಇಲ್ಲಿಗಲ್ ಚಟುವಟಿಕೆ. ಇಲ್ಲಿ ಮಕ್ಕಳದ್ದು ಹಾಸ್ಟೆಲ್ ಇದೆ, ಇಲ್ಲಿ ಪುರುಷರದ್ದಿದೆ, ಗಂಡು ಮಕ್ಕಳದ್ದು ಎರಡೂ ಇದ್ದಾವೆ, ಬಾಲಕ ಬಾಲಕಿಯರ ಹಾಸ್ಟೆಲ್ಗಳಿದ್ದಾವೆ. ಇಲ್ಲಿ ಒಂದು ಸುಸಜ್ಜಿತ ಕಟ್ಟಡ ಅಂತ ಕಣ್ಣಿಗೆ ಅಷ್ಟೇ ಕಾಣ್ಬೋದು. ಇನ್ನು ಕಿಟಕಿ ಕೆಲಸ ಮುಗ್ದಿಲ್ಲ, ಎಲೆಕ್ಟ್ರಿಕಲ್ಸ್ ಕೆಲಸ ಮುಗ್ದಿಲ್ಲ, ಮುಖ್ಯವಾಗಿ ಕರೆಂಟೇ ಇಲ್ಲ, ಒಂದು ಒಳ್ಳೆ ಚರಂಡಿ ಇಲ್ಲ. ಇದು ಸರ್ಕಾರದ ಅನುವನ್ನ ಅನುದಾನವನ್ನು ಲೂಟಿ ಮಾಡುವಂಥ ಒಂದು ಕೆಲಸ ಮಾಡಿದ್ದಾರೆ ಅಧಿಕಾರಿಗಳು ಸೇರಿಕೊಂಡು. ಇದನ್ನು ಸಂಪೂರ್ಣ ಖಂಡಿಸ್ತೀವಿ. ಇದನ್ನು ಸಂಬಂಧಪಟ್ಟಂಥ ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಅಧ್ಯಕ್ಷ ಯಾರಿದ್ದಾರೆ ಅವ್ರ ಇತ್ತ ಗಮನ ಹರಿಸಿ ಅರ್ಹ ಫಲಾನುಭವಿಗಳಿಗೆ ಯಾರು ಅರ್ಜಿ ಸಲ್ಲಿಸಿದ ಅವ್ರನ್ನ ಕೂಡಲೇ ಈ ನಿವೇಶನಗಳನ್ನ ಹಂಚಿಕೆ ಮಾಡುವಂಥ ಕೆಲಸ ಆಗಬೇಕು. ಹಲವಾರು
ಅಂದರೆ ಈ ಫಿನಿಶಿಂಗ್ ಮಾಡುವಂಥ ಹಂತದಲ್ಲಿ ನಿಲ್ಸಿದಾರಲ್ಲ, ಅಂದರೆ ದುಡ್ಡಿಲ್ಲ ಅಂತ ಹೇಳ್ತಿದಾರಾ ಅಥವಾ ನಾವು ಮಾಡಕ್ಕೆ ಮನಸ್ಸಿಲ್ಲ ಅಂತ ಹೇಳ್ತಿದಾರಂತ?
ಮಾಡೋಕ್ಕೆ ಮನಸ್ಸಿಲ್ಲ ಸರ್, ದುಡ್ಡಿಲ್ಲಲ್ಲ, ದುಡ್ಡಿದೆ. ಇದು ಸುಮಾರು ಆರು ವರ್ಷಗಳಿಂದ ಕಟ್ಟಡ ದುಡ್ಡಿಲ್ಲದೆ ಹೆಂಗಿರಕ್ಕೆ ಸಾಧ್ಯ ಸರ್? ಸೆವೆಂಟಿ ಪರ್ಸೆಂಟೇಜ್ ವರ್ಕ್ ಮುಗಿದಿದೆ. ಸಣ್ಣ ಪುಟ್ಟ ಕಿಟಕಿ, ಡೋರ್ಸು, ಏನೋ ಟೈಲ್ಸ್ ವರ್ಕ್ ಇರ್ಬೋದು ಅಷ್ಟೇ. Almost seventy percent work complete ಆಗಿದೆ.
ಎಷ್ಟೋ ಜನ ಒಂದ್ ವೇಳೆ ಇಷ್ಟು ಮಾಡ್ಕೊಂಡು ಮನೆ ಕೊಟ್ಬಿಟ್ರೆ ಉಳಿದಿದ್ದು ನಾವೇ ಮಾಡ್ಕೊಂಡು ಬಿಡ್ತೀವಪ್ಪ ಅನ್ನೋ ಮಟ್ಟಕ್ಕಿರ್ತಾರೆ.
ನಿಜ, ಅದು ಅದು ಸತ್ಯ ಸರ್. ಕೆಲವರು ಅರ್ಜಿ ಹಾಕಿದವರು ನೋಡಿರ್ತಾರೆ ಬಂದು, ಈಗ ಇಲ್ಲಿ ಒಳಗಡೆ ಒಂದೇ ಬಾಗಿಲಿಗೆ ಮೂರು ಬೀಗ ಜಡದಿದ್ದಾರೆ. ಯಾರು ಜಡದ್ರು? ಅವ್ರು ನನಗೆ ಫಿಕ್ಸ್ ಆಗುತ್ತೆ ಅಂತ ಗೊತ್ತಿದ್ದೇ ಹಾಕಿರ್ತಾರೆ ಬೀಗನ. ಕೊಟ್ಟರೆ ಸಾಕಪ್ಪ ಸದ್ಯಕ್ಕೆ ಈ ಸಿಟಿಲಿ ನಾನು ಗುಡಿಸಲಿದ್ದೀನಿ, ಬಾಡಿಗೆ ಮನೇಲಿ ಇದ್ದೀನಿ ಅನ್ನುವಂಥವ್ರು ಗ್ರಾಮೀಣ ಜನಗಳೇನು ಬಗ್ತಿದ್ದಾರೆ, ಅವ್ರಿಗೆ ಕೊಟ್ಟರೆ ಸಾಕು ಅನ್ನುವಂಥ ಜನಗಳು ಇಲ್ಲಿದ್ದಾರೆ ಅಂತ. ಈಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಹಂಚ್ಬಿಡ್ಬೇಕು ಇದನ್ನು. ಸರಿಯಾದ ಚರಂಡಿ ವ್ಯವಸ್ಥೆ ಮಾಡಿ, ಕರೆಂಟು, ಕುಡಿಯುವ ನೀರು ಮಾಡಿ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್ ಬಡವರಿಗೆ, ವಸತಿ ಇಲ್ಲದವ್ರಿಗೆ, ಬಾಡಿಗೆ ಮನೆಯಲ್ಲಿ ಇರುವಂಥವ್ರಿಗೆ ಅಥವಾ ಯಾವುದೋ ಇನ್ನೊಂದು ಗುಡಿಸಲಲ್ಲಿರುವಂಥವ್ರಿಗೆ ಅನುಕೂಲ ಆಗುತ್ತೆ. ಆ ಕೆಲಸ ಸರ್ಕಾರ ಮಾಡ್ಬೇಕು ಸರ್, ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ.
ಬಿಲ್ಡಿಂಗ್ ನೋಡಿದ್ರಾ? ಅಲ್ಲಲ್ಲ, ನೀವು ಮಾತಾಡ್ಬೇಡಿ, ಬಿಲ್ಡಿಂಗ್ ನೋಡಿದಿರ ಹೋಗ್ಲಿ, ಹೆಂಗಿದೆ?
ನೋಡಿ ಸರ್, ಅರ್ಧಂಬರ್ಧ ಕೆಲಸ ಇದೆ ಎಲ್ಲ ಕಡೆ.
ಹಾಂ ಹಾಂ ಹಾಂ
ಪೈಪ್ಲೈನ್ ಮಾಡ್ಯಾರ, ಎಲ್ಲ ಒಡೆದು ಹೋಗ್ಯದ. ಬಟ್ ಏನು ಮಾಡಿಲ್ಲ ಸರ್ ಕೆಲಸ, ಅರ್ಧಂಬರ್ಧ.
ಈ ಎಲ್ಲ ಕನ್ಸ್ಟ್ರಕ್ಷನ್ ನೋಡಿದ್ರೆ ನಿಮ್ಮ ಮನ್ಸಿಗೆ ಏನು ಅನ್ಸುತ್ತೆ?
ನನಗೆ ನೋಡೋಕೆ ಮನ್ಸಿಗೆ ಸರ್ ಏನು ಕೆಲಸ ಆಗಿಲ್ಲ, ಅರ್ಧಂಬರ್ಧ ಇದೆ.
ಹ್ಞೂ
ಅಂಥ ಪರಿ ಕಂಫರ್ಟೇಬಲ್ ಆಗಿಲ್ಲ ಕೆಲಸ.
ಹ್ಞೂ ಹ್ಞೂ
ಕ್ಯೂರಿಂಗ್ ಮಾಡಿಲ್ಲ, ಸುಮ್ಮನೆ ಅರ್ಧಂಬರ್ಧ ಬಿಟ್ಟು ಹೋಗ್ಯಾರ.
ಹ್ಞೂ ಅಧಿಕಾರಿಗಳಿಗೆ ಸ್ವಾಮಿ ಬಿಲ್ಗಳು ಅಟ್ಲೀಸ್ಟ್ ಇನ್ ಟೈಮ್ಗೆ ಆಗಿದೆ ಅಂತ ಕೇಳಿದ್ರ ಯಾರಾದರೂ?
ಅನಿಸ್ತದೆ ಸರ್. ಕೇಳಿ ಕೇಳಿಲ್ಲ ಸರ್.
ಕೇಳಿಲ್ಲ. ಯಾಕೆ
ಬಿಲ್ಲ ಮಾಡ್ಕೊಂಡಿರ್ತಾರೆ ಸರ್ ಎಲ್ಲ ಮಾಡ್ಕೊಂಡು.
ಮಾಡ್ಕೊಂಡಿರ್ತಾರೆ? ಹ್ಞೂ ನಿಮ್ಗೆ ಹೋಪ್ಸ್ ಇದೆಯಾ ಅಟ್ಲೀಸ್ಟ್ ಇದೊಂದು ಫೈನಲ್ ಸ್ಟೇಜಿಗೆ ಬರುತ್ತೆ, ಉದ್ಘಾಟನೆ ಆಗುತ್ತೆ, ಬಡವ್ರಿಗೆ ಸೇರುತ್ತೆ ಅನ್ನೋವಂಥದ್ದು?
ಹಾಗೆ ಗ್ಯಾರಂಟಿ ಇಲ್ಲ ಸರ್, ಇಲ್ಲ.
ಗ್ಯಾರಂಟಿ ಇಲ್ಲ. ಏನು ಸರ್ ನಿಮ್ಗಾದ್ರೂ ಗ್ಯಾರಂಟಿ ಇದೆಯಾ?
ಇಲ್ಲ ಸರ್, ನಮಗೇನು ಗ್ಯಾರಂಟಿ ಇಲ್ಲ.
ಹಾಂ, ಏಕೆ ಏನು ಗ್ಯಾರಂಟಿ ಇಲ್ಲ?
ಎಲ್ಲ ರಾಜಕೀಯ ಇಲ್ಲಿ ಭಾಳ ಎಂಟು ವರ್ಷದಿಂದ ಅವರ ಆಡಳಿತ ನಡೆದ ರೀ, ಕಾಂಗ್ರೆಸ್ ಆಡಳಿತ.
ಹ್ಞೂ ಹ್ಞೂ
ಅವರು ಯಾಕಂದ್ರೆ ಅವರು ಚಲೋಗಳಿಗೆ ಮಾಡ್ತಾರೆ ಮನೆಗಳು, ಬಡವ್ರಿಗಂತೂ ಮಾಡಿಲ್ಲ ನಾವು ನೋಡಿದ ಪ್ರಕಾರ ಇನ್ನೂವರೆಗೆ.
ಹ್ಞೂ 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 ಹ್ಞೂ
ಅವ್ರು ಯಾರು ಯಾರು ಲೀಡ್ರ್ ಅದಾರ ಅವ್ರಿಗೆ ಮಾಡ್ಯಾರ ರೀ.
ಹ್ಞೂ
ಮತ್ತು ಇಲ್ಲಿ ಅದೇ ಕೂಡ ಇಲ್ಲಿ ನಡ್ದದ ರೀ.
ಹ್ಞೂ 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 ಸರ್, ಈಗ ಎಲ್ಲರೂ ಹೇಳೋಂಥದ್ದು ಏನಂತಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಗುರುತಿಸ್ಕೊಂಡಿದ್ದಾರೋ ಅವ್ರಿಗೆ ಅಂತ ಬಹುಶಃ ಮಾಡ್ದಂಗಿದ್ದಾರೆ, ಮತ್ತು ಒಂದೊಂದು ಮನೆಗಳಿಗೆ ಮೂರು ಮೂರು ಲಾಕ್ಗಳು ಅವರೇ ಹಾಕೊಂಡ್ಬಿಟ್ಟವ್ರಂತೆ, ಇದು ನನಗೆ ಇದು ನನಗೆ ಅಂತ ಹೇಳ್ಬಿಟ್ಟು. ಏನು ಹೇಳ್ತೀರಾ ಸರ್ ಇದೆಲ್ಲ ನೋಡಿದ್ರೆ ಏನನ್ಸುತ್ತೆ ಅಂತ?
ಖಂಡಿತ ಸತ್ಯವಾದ ಮಾತದು.
ಹಾಂ
ಯಾಕಂದ್ರೆ ಇಲ್ಲೇನು ಇರ್ತಕ್ಕಂಥ ಫಲಾನುಭವಿಗಳಿಗೆ ಇದು ತಲುಪಲ್ಲ ಅಂತಕ್ಕಂಥದ್ದು ಈಗಾಗಲೇ ಎಲ್ಲ ಜನರಿಗೆ ಗೊತ್ತಿರೋಂಥ ವಿಚಾರ.
ಹ್ಞೂ
ಹೀಗಾಗಿ ಇಲ್ಲಿ ಪಾಪ ಏನೋ ಸಣ್ಣ ಪುಟ್ಟ ಆಸೆಗಳನ್ನ ಇಟ್ಕೊಂಡು ಬಡಬಗ್ಗರು ಏನದ ತಾವೆಲ್ಲ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿರ್ತಕ್ಕಂಥ ದುಡ್ಡನ್ನು ಶೇಖರಣೆ ಮಾಡಿ ಏನೋ ಒಂದು ಮನೆ ಗುಡಿಸಲದಿಂದ ನಾವು ಹೊರಗಡೆ ಹೋಗಿ ಎಲ್ಲೋ ಒಂದು ಕಡೆ ಸರ್ಕಾರ ಒಂದು ಮನೆ ಕೊಡ್ತದೇನಪ್ಪ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಪಾಪ ಬಡವರು ಅದಾರೆ.
ಹ್ಞೂ
ಆದ್ರೆ ಅವರು ಬಡವ್ರ ಕನಸು ಏನದ ಕನಸಾಗಿ ಉಳಿತದ ಹೊರತಾಗಿ ಇಲ್ಲಿ ನನಸು ಮಾಡುವಂಥ ರಾಜಕಾರಣಿ ಇಲ್ಲಿ ತನಕ ಯಾರೂ ಹುಟ್ಟಿಲ್ಲ ಅಂತ ನಮ್ಗೆ ಅನ್ಸಾಕತ್ತದ.
ಹ್ಞೂ ಹ್ಞೂ ಆಗಲ್ಲ ಅಂತ ಅನ್ಕೊಂಡು.
ಆಗಲ್ಲ. ಯಾಕಂದ್ರೆ ಅಲ್ಲಿ ಆಗಲೇ ಹೇಳಿದ್ರಲ್ಲ ನಮ್ಮ ಅಕ್ಕಪಕ್ಕದ ಎಲ್ಲ ಆತ್ಮೀಯರು ಹೇಳಿದರು.
ಹ್ಞೂ
ಯಾಕಂದ್ರೆ ಇಲ್ಲಿ ಎಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಕೈ ಕೆಳಗೆ ಯಾರು ಕೆಲಸ ಮಾಡ್ತಾರೆ ಅಂದ್ರೆ ಅವರಂತೆ ಜೈಕಾರ ಆಗ್ತಕ್ಕಂಥವ್ರು, ಅವ್ರಿಗೆ ಬೆಂಬಲಿತವಾಗಿರ್ತಕ್ಕಂಥವ್ರು.
ಹ್ಞೂ ಹ್ಞೂ
ಯಾಕಂದ್ರೆ ನಾಳೆ ನೀವು ಅಲಾಟ್ಮೆಂಟ್ ಆದ್ಮೇಲೆ ನೋಡ್ಬೋದು ಮುಂದೆ ಅಲ್ಲಿ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಫಲಾನುಭವಿಗಳು ಯಾರು ಕೂಡ ಇಲ್ಲಿ ವಾಸ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅವರು ಮತ್ತೆ ಬೇರೆ ಬಡವ್ರಿಗೆ, ಅದೇ ಬಡವರಿಗೆ ಅದನ್ನು ಬಾಡಿಗೆ ರೂಪದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ನೂರಕ್ಕೆ ನೂರು ಆಗ್ತದಂತಕ್ಕಂಥದ್ದು ನಮ್ಗೆ ಗೊತ್ತದ.
ಹ್ಞೂ
ಯಾಕಂದರೆ ಇಲ್ಲಿ ಎಲ್ಲರೂ ಕೂಡ ದುಡ್ಡು ಇರ್ತಕ್ಕಂಥವ್ರು ಉಳ್ಳವರ ಪಾಲು ಈ ಸದ್ಯಕ್ಕೆ ಮನೆ ಆಗ್ಯದ. ಯಾಕಂದ್ರೆ ಮೂರು ಬೀಗ ಹಾಕ್ಯಾರಪ್ಪ ಅಂತಂದ್ರೆ ಉಳ್ಳವರ ಪಾಲು ಆಗ್ಯದಂತ ಇದು ಈಗಾಗಲೇ ಅದನ್ನು ತೋರಿಸ್ಕೊಡ್ತದೆ.
ಹ್ಞೂ ಹ್ಞೂ
ಅದಕ್ಕೆ.
ಏನು ಯಜಮಾನ್ರೆ, ಏನು ಹೇಳ್ತೀರಿ ನೀವು?
ಇಲ್ಲ ರೀ, ಬಡವ್ರಿಗೆ ಸಿಗ್ಬೇಕು. ಬ ಗೌರ್ಮೆಂಟ್ ಮಾಡಿದಂಥ ಮನೆಗಳು ಬಡವ್ರಿಗೆ ಸಿಗ್ಬೇಕು.
ಹ್ಞೂ ಈಗ ಸಿಗಲ್ಲ ಅಂತೀರಾ ಇವು?
ಸಿಗ್ ಸಿಗ್ಬೋದು ರೀ, ಅರ್ಧ ಮಂದಿ ಸಿಗ್ಬೋದು, ಅರ್ಧ ಮಂದಿ ಸಿಗ್ಲಿಕ್ಕಿಲ್ಲ.
ನೀವೇನಾದರೂ ಹಾಕಿದ್ದೀರಾ ಅರ್ಜಿ?
ಏ ನಾವೇನು ಹಾಕಿಲ್ಲ ಸರ್.
ಏಕೆ ಹಾಕೋದಲ್ಲ ಒಂದು?
ನಾವು ಇಲ್ಲಿ ಗ್ರಾಮೀಣ ಇಲ್ಲ ಇಲ್ಲ ರೀ, ಎಲ್ಲಿ ಗ್ರಾಮೀಣ ಬರುತ್ತೆ ನಮ್ಮದು.
ನಿಮ್ಮ ಮನೆ ಎಲ್ಲ ಇದೆಯಾ ಆಲ್ರೆಡಿ? ಹಾಂ ಹಾಂ ಗ್ರಾಮೀಣ ಭಾಗದವ್ರಿಗಿಲ್ಲ ಇದು, ಓನ್ಲಿ ಟೌನವ್ರಿಗಷ್ಟೇ.
ಹ್ಞೂ ಇಲ್ಲ ಇಲ್ಲ, ಹಾಂ, ಟೌನವ್ರಿಗೆ ಅಷ್ಟೇ.
ಹ್ಞೂ ನಿಮ್ಮವ್ರು ಯಾರಾದರೂ ಹಾಕಿದಾರ ಅರ್ಜಿ ಹೋಗಲಿ?
ಏ ಗೊತ್ತಿಲ್ಲ, ನಮ್ಮವ್ರು ಯಾರು ಇಲ್ಲ ರೀ ಇಲ್ಲಿ ಹಳ್ಳ್ಯಾಗ, ಇದು ಸಿಟ್ಯಾಗ ಯಾರಿಲ್ಲ ರೀ, ಯಾರಿಲ್ಲ ರೀ, ಯಾರಿಲ್ಲ.
ಅಲ್ಲ, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಪರಿಚಯಸ್ಥರು, ನಿಮ್ಮ ಯಾರೂ ಇಲ್ಲ. ಹೋಗಲಿ, ಈಗ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಶುರುವಾಗಿರೋದು ಇದು, ಎರಡು ಸಾವಿರದ ಇಪ್ಪತ್ತೈದು, ಈಗ ಆರು ವರ್ಷ ಆಯಿತು. ಇನ್ನು ಎಷ್ಟು ವರ್ಷಕ್ಕೆ ಫಿನಿಶ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀರಿ?
ಏನು ಸಾವ್ ಸರ್ಕಾರ ಅವರಿಗೆ ಗೊತ್ತು ರೀ, ಈಗ ಅಧಿಕಾರಿಗಳಿಗೆ ಗೊತ್ತು, ಇದಕ್ಕೆ ಸಂಬಂಧಪಟ್ಟ ಇಲಾಖೆದವ್ರಿಗೆ ಗೊತ್ತು.
ಹ್ಞೂ
ಅದು ಅವರು ಏನು ಯಾವ ಬೇಗ ಬೇಗ ಮುಗಿಸಿ ಬ ಗ ಇದು ಬಡವ್ರಿಗೆ ಫಲಾನುಭವಿಗಳಿಗೆ ಕೊಟ್ರೆ ಚಲೋ ಅದ.
ಹ್ಞೂ ಸರ್, ಈಗ ಎಲ್ಲರೂ ಹೇಳ್ತಿರೋವಂಥದ್ದು ನಮಗಂತೂ ಹೋಪ್ಸ್ ಇಲ್ಲ, ಇದು ಫಿನಿಶ್ ಆಗುತ್ತೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ ಅಂತಲೇ ಹೇಳ್ತಿದ್ದಾರೆ ಸರ್.
ಹ್ಞೂ ಆದರೂ ತಮ್ಮ ತಾವು ಮಾಧ್ಯಮದವ್ರು ಬಂದಿರಿ, ಈಗ ಸ್ವಲ್ಪ ಅಲರ್ಟ್ ಆಗ್ಬೋದು ಅವರು, ಹಾಗೆ ಮುಗಿಸಲ್ಬೋ ಮುಗಿಸ್ಬೋದು ಅಂತ ಅನಿಸ್ತದೆ ರೀ.
ಹ್ಞೂ ಹ್ಞೂ
ಯಾಕಂದರೆ ಇದು ದೃಶ್ಯ ಮಾಧ್ಯಮ ದೃಷ್ಟಿ ಮಾಧ್ಯಮ ಭಾಳ ಸ್ಟ್ರಾಂಗ್ ಆಗಿರುತ್ತೆ ರೀ. ಹ್ಞೂ ಹಾಗಾಗಿ ಈ ಒಂದು ಆರು ತಿಂಗಳೊಳಗೆ ಮುಗಿಸ್ಬೋದು ಅಂತ ಅನ್ನಿಸ್ತಾರೆ.
ಹ್ಞೂ
ಆದರೂ ತಾವು ಒಂದು ವೇಳೆ ಎರಡು ಮೂರು ತಿಂಗಳೊಳಗೆ ಇದ್ರದ್ದು ಕ್ರಮ ತಗೋರಿಲ್ಲ ಅಂದರೆ ಮತ್ತೆ ಇನ್ನೊಂದು ಸಲ ತಾವು ಬಂದು ಚೆನ್ನಾಗಿ ಹೇಳ್ತಾರೆ.
ಅಲ್ಲ, ಈಗ ಆಯಿತು, ನಾವು ಮಾಡ್ತೀವಿ, ನೀವೇನು ಮಾಡೋಣ ಅನ್ಕೊಂಡಿದ್ದೀರಾ? ಈಗ ಇದು ಬಹುಶಃ ಇನ್ನೊಂದು ಎರಡು ವರ್ಷ ಮೂರು ವರ್ಷ ಆದರೂ ಹಿಂಗೆ ಇತ್ತು ಅಂತಂದರೆ ನೀವೇನು ಮಾಡೋಣ ಅನ್ಕೊಂಡಿದ್ದೀರಾ ಶಹಾಪುರದ ಜನರಾಗಿ?
ಇಲ್ಲಿ ಏನು ಮಾಡೋಕ್ಕಾಗಲ್ಲ ರೀ, ರಾಜಕೀಯದ ಮುಂದೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಏನು ಅಂದರೆ ಮಾಡ್ತೀವಿ ಅಂದರೆ ಕೇಸ್ ಹಾಕ್ಸ್ತಾರಾ?
ಇಲ್ಲ, ಭಾಳ ಗೊತ್ತಿದ್ದ ವಿಷಯನೇ ಅದೆಲ್ಲ.
ಹಾಂ
ಏನೇನೋ ಆಗ್ತಾವ ದಿನ ನೋಡ್ತೀವಿ.
ಹಾಂ
ಬೆದರಿಕೆ ಹಾಕ್ತಾರೆ
ಮೊನ್ನೆ ಡೆತ್ಸು ಡೆತ್ ನೋಟಿಸ್ ಬರೋ ಸತ್ತನ, ಆದರೂ ಅವ್ನು ಯಾರನ್ನೂ ಎಫ್ ಐ ಆರ್ದಾಗ ಹಾಕಲಿಲ್ಲ.
ಹಾಂ ಹ್ಞೂ
ಪರಿಸ್ಥಿತಿ ಆಗಿದೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಎಂಬುದು ಅಧಿಕಾರಿ ರಾಜಕಾರಣಿಗಳ ಕೈಯಾಗ ಐತ್ರಿ.
ಹ್ಞೂ ಅವ್ರು ಯಾರ ಮೇಲೆ ಎಫ್ ಐ ಆರ್ ಮಾಡೋ ಅಂದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ, ಬಿಟ್ಟು ಅಂದರೆ ಬಿಡ್ತಾರೆ.
ಅವ್ರು ಏನು ಹೇಳ್ತಾರೆ ಹಂಗೆ ಮಾಡ್ಬೇಕು. ಸಾಧ್ಯನೇ ಇಲ್ಲರಿ, ಸಾಧ್ಯನೇ ಇಲ್ಲರಿ ಅದು.
ಹ್ಞೂ
ಆಗಿದೆ, ವ್ಯವಸ್ಥೆನೇ ಆಗಿದೆ.
ಹ್ಞೂ
ಎಮ್ ಎಲ್ ಎ ಯಾರ ಹತ್ರ ಎಮ್ ಎಲ್ ಎ ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ತದೆ ರೀ ರಾಜ ಪೊಲೀಸ್ ಸ್ಟೇಷನ್.
ಹ್ಞೂ ಹ್ಞೂ ಹ್ಞೂ
ಹೀಗಿದೆ, ನಮ್ಮಂಥವ್ರು ಹೋಗಿ ಏನು ಮಾಡೋಕ್ಕಾಗಲ್ಲ ರೀ.
ಹ್ಞೂ ಹ್ಞೂ ಅಂದರೆ ನೀವು ಹೋರಾಟಗಾರರು ಹೋರಾಟ ಮಾಡೋರು ಮತ್ತೆ ಏನು ಅಂತ
ಹಾಗಾಗಿ ಮತ್ತು ಏನೋ ನೀವು ಹೋರಾಟ ನಮ್ಮ ಲಿಮಿಟಿಗೆ ಮಾಡ್ಬೇಕಾಗ್ತದೆ ರೀ.
ಹಂಗೆ?
ಹಾಂ, ಎಲ್ಲಿ ಕಡೆ ಹೆಚ್ಚು ಕಡೆ ಮತ್ತೆ ಬೇರೆ ಆಗ್ತಾವೆ ವ್ಯವಸ್ಥೆ.
ಹ್ಞೂ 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 ಏನು ಸರ್ ಇವ್ರು ಹೇಳ್ತಿದ್ರು ಹೋರಾಟ ಮಾಡಿದ್ರು
ಹಾಂ, ಹಿಂಗಿರ್ತದೆ ರೀ.
ಸರ್. ಹೋರಾಟ ಮಾಡಿದ್ರೆ ನಾವು ಅರ್ಜಿ ಬರೆದ್ರೆ ಜೀವದ ಬೆದರಿಕೆ ಕೊಡಕತ್ತಾರೆ ನಮಗೆ.
ಟಾರ್ಗೆಟ್ ಮಾಡ್ತಾರೆ.
ನಾವು ನಗರಸಭೆ ಕಡೆಯಿಂದ ಬೆದರಿಕೆ ಕೊಡಕತ್ತಾರೆ ನನಗೆ, ಜೀವದ ಬೆದರಿಕೆ ರೀ ನಮ್ಗೆ.
ನಿಮ್ಗೆ ಯಾವಾಗ ಬೆದರಿಕೆ ಹಾಕಿದ್ರು? ಯಾವಾಗ?
ನಮ್ಮ ಬೀಗೂರು ಕಡೆಯಿಂದ ಜೀವದ ಬಗ್ಗೆ ಬೆದರಿಕೆ ಕೊಡಕತ್ತಾರೆ ಅವರು.
ಹ್ಞೂ
ಎಷ್ಟು ನಾವು ಅರ್ಜಿ ಬರ್ತೀವಿ ರೀ, ನಮ್ಮ ಬೀಗೂರು ಕಡೆಯಿಂದ ಅವ್ರು ಬೆದರಿಕೆ ಹಾಕ್ತಾರೆ ರೀ, ನಿಮ್ಗೆ ಹೆಂಗೆ ಓಡಿಸ್ತೀವಿ, ಆಕ್ಸಿಡೆಂಟ್ ಮಾಡಿ ಮಾಡಿ ಆಕ್ಸಿಡೆಂಟ್ ಮಾಡಿಸ್ತೀವಿ ಅಂತ.
ಹ್ಞೂ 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 ಹಿಂಗೆ ಅದಕ್ಕೆ ಯಾಕೆ ಬೇಕಪ್ಪ ನಮ್ಗೆ ಯಾರೋ ಏನಾದ್ರು ಮಾಡ್ಕೊಳ್ಳಿ, ಸುಮ್ಮನೆ ಇರ್ತೀರಿ.
ನಮ್ಗೆ ಆಗ್ಯದ ರೀ. ಹಾಂ ಹ್ಞೂ ನಾವು ಬಿಡಂಗೆ ಬಿಡಂಗಿಲ್ಲ ರೀ, ಸಾಯತನ ಹೆಂಗೆ ಹೋರಾಟ ಮಾಡ್ಕೊಂಡು ಸಾಯ್ತೀವಿ ರೀ.
ಹ್ಞೂ ಹ್ಞೂ ಹೋರಾಟ ಬಿಡಲ್ಲ.
ಅಂದ್ರೆ ಓಟ ಬಿಡಂಗಿಲ್ಲ ರೀ. ಇದ್ರ ಬಗ್ಗೆ ಮುಂದೆನೂ ಹೋರಾಟ ಮಾಡ್ತೀನಿ ರೀ ನಾನು.
ಆಯಿತು, ಈ ಹೋರಾಟ ಬಿಡಲ್ಲ ಅಂದ್ರಲ್ಲ, ಇದಕ್ಕೇನು ಹೋರಾಟ ಮಾಡ್ತೀರಿ ಹೇಳಿ ಈಗ?
ಇದಕ್ಕೆ ಮಾಡಮ್ರಿ, ಬಡವ್ರಿಗೆ ಸಿಗದಂಗೆ ಹೋರಾಟ ಮಾಡ್ತೀವಿ ರೀ ಮುಂದೆ.
ಹ್ಞೂ ಹ್ಞೂ
ನಡೀತೀವಿ ರೀ ಮುಂದೆ.
ಈಗ ನೋಡಿ ಅವ್ರು ಹೇಳ್ತಿರೋ ಅಂಥದ್ದು ಕೇಸ್ ಹಾಕಿದ್ರು ಪರವಾಗಿಲ್ಲ, ಟಾರ್ಗೆಟ್ ಮಾಡಿದ್ರು ಪರವಾಗಿಲ್ಲ, ಏನು ಮಾಡಿದ್ರು ಪರವಾಗಿಲ್ಲ, ಬಡವ್ರ ಪರವಾಗಿ ನಾವು ಹೋರಾಟ ಮಾಡೋಕ್ಕೆ ರೆಡಿ ಅಂತ ಹೇಳ್ತಿದ್ದಾರೆ ಅವರು. ನೀವು
ನಾವು ಬಡವರ ಪರವಾಗಿ ಹೋರಾಟ ಮಾಡ್ತೀವಿ ಸರ್.
ನೀವು ಹೋರಾಟ ಮಾಡ್ತೀರಿ.
ಹಾಂ ಸರ್.
ಹ್ಞೂ ಹ್ಞೂ ಇಲ್ಲಿ ಇನ್ನೊಂದು ನೋಡಿದ್ವಿ, ಎಲ್ಲರೂ ಬಿಯರ್ ಬಾಟ್ಲು ಹೊಡೆದಿದ್ದಾರಂತೆ, ಸಿಗರೇಟು ಅದು ಗುಟ್ಕ ಪಾನ್ ಪರಾಗ್ ಎಲ್ಲಂದ್ರಲ್ಲಿ ಉಗ್ದಿದ್ದಾರಂತೆ ಅಂತೆಲ್ಲ.
ಸಾಯಂಕಾಲ ಆದ್ರೆ ಫುಲ್ಲು ಇಲ್ಲಿ ಡ್ರಿಂಕ್ಸೇ ಜಾಸ್ತಿ ಯೂಸ್ ಮಾಡ್ತಾರೆ ಸರ್.
ಹ್ಞೂ ರೆಸ್ಟೋರೆಂಟ್ ಏನಾದರೂ ಮಾಡ್ಕೊಂಡ್ಬಿಟ್ರಾ ಇಲ್ಲಿ ಅಂತ?
ಅದೇ ಮಾಡ್ತಾರೆ ಸರ್. ಏನು ಬಾರ ಅಂಗಡಿ ಸಿಸ್ಟಮ್ ಮಾಡ್ಯಾರ ಸರ್ ಇದು.
ಹ್ಞೂ ಅಲ್ಲೆಲ್ಲ ಎಣ್ಣೆ ತರೋದು, ಇಲ್ಲಿ ಕುಡಿಯೋದು.
ಎಣ್ಣೆ ತಂದು ಕುಡಿಯೋದು ಸರ್. ಮತ್ತು ಈ ಡೌಟ್ ಸರ್ ಇಲ್ಲಿ ಇಲ್ಲಿ ಸರ್ ಇಲ್ಲಿ
ಇಲ್ಲಿ ಸೆಕ್ಯೂರಿಟಿ ಇಲ್ವಾ? ಹ್ಞೂ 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 ಯಾರು ಬೇಕಾದರೂ ಬರ್ಬೋದು.
ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಇಲ್ಲಿ ಇದು ಮಾಡ್ಬೋದು ಸರ್.
ಹ್ಞೂ ಬರೀ ಎಣ್ಣೆ ಗಿಣ್ಣೆ ಅಷ್ಟೇನಾ, ಬೇರೆ ಇನ್ನಿತರ ಏನಾದರೂ ಇನ್ಸಿಡೆಂಟ್ಸ್ ಎಲ್ಲ ಆಗ್ತಿರುತ್ತಾ ಇಲ್ಲಿ?
ಕೆಲವರು ಇಲ್ಲಿ ಬೇರೆ ಬೇರೆ ಡ್ರಿಂಕ್ಸ್ ಮತ್ತು ಬೇರೆ ಬೇರೆ ಎಲ್ಲ ಆಗ್ತಾವೆ ಸರ್.
ಹ್ಞೂ ಅಕ್ರಮ ಚಟುವಟಿಕೆಗಳೆಲ್ಲ ಆಗ್ತಿರುತ್ತೆ.
ಹ್ಞೂ ಅಕ್ರಮ ಚಟುವಟಿಕೆ ಎಲ್ಲ ಆಗ್ತವೆ ಸರ್.
ಪೊಲೀಸರಿಗೆ ಹೇಳಿದ್ರೆ ಅಟ್ಲೀಸ್ಟ್ ಸ್ವಾಮಿ, ಅಟ್ಲೀಸ್ಟ್ ಇದು ಇವರಾದರೂ ಫಿನಿಶ್ ಮಾಡಿಲ್ಲ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಆಗ್ತಿರುತ್ತಲ್ಲಿ, ದಯವಿಟ್ಟು ಆ ಕಡೆ ಒಂದು ರೌಂಡ್ ನೀವು ಪೆಟ್ರೋಲಿಂಗ್ ಮಾಡಿ ಅಂತ ಏನಾದರೂ ಹೇಳಿಲ್ಲ?
ಅದು ಹೇಳಿಲ್ಲ ಸರ್, ನಾವು ಹೇಳಿಲ್ಲ ಸರ್.
ಏಕೆ?
ಇಲ್ಲ, ಹೇಳಿಲ್ಲ ಸರ್. ಯಾಕೆ ಸರ್?
ಹ್ಞೂ ಇವ್ರು ಹೇಳ್ತಾ ಇದ್ರು ಪೊಲೀಸರಿಗೆ ಯಾರಿಗೂ ವಿಚಾರಣೆ ಗೊತ್ತಿಲ್ವೇನೋ ಅಂತ. ನಿಜವಾಗ್ಲೂ ಗೊತ್ತಿಲ್ವಾ?
ಗೊತ್ತಿಲ್ಲ, ಗೊತ್ತದು ನಮಗಂತೂ ಗೊತ್ತಿಲ್ಲ ಸರ. ಅತಿ ಹೆಚ್ಚು ಅನೈತಿಕ ಚಟುವಟಿಕೆ ನಡಿತಾವ್ರಿ. ನಾ ರಾತ್ರಿ ಆಗೋಣ ಏ ಎಂಟು ಎಂಟೂವರೆಲಿಂದ ತಿರುಗಾಡೋ ಜಾಗ ಅದಲ್ಲ ರೀ, ಅನೈತಿಕ ಚಟುವಟಿಕೆ ನಡಿತಾವ್ರಿ. ಬಟ್ ಕೆಲವ್ರಿಗೆ ಕಾಣುತ್ತೆ, ಕೆಲವ್ರಿಗೆ ಕಾಣಲ್ಲ. ಬೀರ್ ಬಾಟ್ಲಿ, ಗುಟಕ ಆಲ್ಮೋಸ್ಟ್ ಆಗಿ ರೂಮ್ ಕಿಟಕಿಗಳು ಎಲ್ಲಷ್ಟು ಹೊಡೆದವ ಅಂದ್ರೆ ಅವರಿಗೆ ಸ ಇದು ಅನುಕೂಲ ಆಗಿದೆ ರೀ ಅನೈತಿಕ ಚಟುವಟಿಕೆ ನಡೆಸೋಳಕ್ಕೆ. ಅದಕ್ಕಾಗಿ ಆದಷ್ಟು ಬೇಗ ಇದು ಪರಿಪೂರ್ಣ ಮಾಡಿ ಬಡವರಿಗೆ ಸಿಗುವಂಥ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಅಷ್ಟೇ.
ಅಲ್ಲ, ಇನ್ನೊಂದು ಅವ್ರು ಯಾರೋ ಹೇಳ್ತಿದ್ರಲ್ಲ, ಒಂದೊಂದು ಮನೆಗೆ ಮೂರು ಮೂರು ಬೀಗಗಳು ಆಲ್ರೆಡಿ ಹಾಕೊಂಡ್ಬಿಟ್ಟಿದಾರಂತ ಅವ್ರು. ನನಗೆ ಇದು ಮನೆ, ನನಗೆ ಇದೆ ಮನೆ ಅನ್ನೋಟು.
ಇದು ಹೆಂಗದಂತ ಸರ, ಬೀಗ ಹಾಕೊಂಡಾರ, ಬಟ್ ಅವರು ಅನಿಸಿಕೆಗಳೇನು ನನ್ನ ಮನೆ ನನಗೆ ಆದಾನಂತ ಒಂದು ಬೀಗ ಹಾಕೊಂಡಾರ. ಬಟ್ ಅದು ಮುಂದೆ ಒಳಗಿನ ರಾಜಕೀಯದ ಏನದು ಕೊಟ್ಟವರು ಬಿಟ್ಟವರು ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಬೀಗ ಹಾಕೊಂಡಾರ ಅಂದ್ಮ್ಯಾಗ ಆಂತರಿಕವಾಗಿ ಕೊಟ್ಟಾರ ಅಂತ ನಮಗೆ ಅಭಿಪ್ರಾಯಗಳು.
ಹ್ಞೂ
ಬೀಗ ಹಾಕ್ಲಿಲ್ಲ ಅಂದ್ರೆ ಕೊಟ್ಟಿಲ್ಲ ಅಂತ ಅರ್ಥ.
ಹ್ಞೂ
ಸಾಮಾನ್ಯವಾಗಿ ಎಲ್ಲರಿಗೆ ಕಾಣೋ ವ್ಯವಸ್ಥೆನೇ ಆದರೆ ಅದಕ್ಕಾಗಿ ಒಳಗಿನ ಸಂಚು ನಡೆದ್ರೆ ನಡಿರ್ಬೋದು ರೀ.
ಹ್ಞೂ ಹ್ಞೂ
ಯಾವುದೇ ಆಗಲಿ ಗೊತ್ತಿಲ್ಲಾರ್ದ ವಿಷಯಗಳು ಒಳಗೆ ಒಂದೇ ಕೊಟ್ಟಿರ್ಬೋದು.
ಹ್ಞೂ
ಅದಕ್ಕಾಗಿ ಬೀಗ ಹಾಕೊಂಡ್ರೆ ನಮ್ಮ ಅಭಿಪ್ರಾಯಗಳು.
ಈಗ ಬಡವರು ಸಾರ್ವಜನಿಕರಾಗಿ ನೀವು ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ರಿ?
ನೋಡ್ರಿ, ಇದು ಬಡವ್ರ ಪರವಾಗಿದೆ ಅಂದ್ರೆ ಬಡವ್ರ ಪರವಾಗಿ ಆಗ್ಬೇಕು ರೀ. ಯಾವುದೇ ಆಗಲಿ ಇದ್ದವ್ರ ಪರವಾಗಿ ಆಗ್ಬಾರ್ದು ರೀ.
ಹ್ಞೂ
ಈ ಮನೆಗಳನ್ನು ಬಡವರಿಗೆ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ ರೀ.
ಸರ್, ಈಗ ಎಲ್ಲರೂ ಕೂಡ ಅಷ್ಟೇ ಬಡವರು ಬಡವ್ರಿಗೋಸ್ಕರ ಕಟ್ತಿರೋಂಥದ್ದು ಬಡವ್ರಿಗೆ ಸೇರಬೇಕು ಅಂತ ಹೇಳ್ತಿದ್ದಾರೆ ಸರ್. ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ಥರ ಡಿಲೇ ಆಯಿತು ಅಥವಾ ಯಾರೋ ಇರೋರಿಗೆ ಕೊಡೋದಕ್ಕೆ ರೆಡಿ ಆಗ್ತಿದ್ದಾರೆ ಅಧಿಕಾರಿಗಳು ಅಂತಂದರೆ ನೀವು ಏನು ಮಾಡ್ಬೇಕು ಅನ್ಕೊಂಡಿದ್ರಿ?
ಖಂಡಿತ ಸರ್, ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ಸುಮ್ಮ ಕೊಡೋಂಗಿಲ್ಲ.
ಹ್ಞೂ
ನಮ್ಮ ಏನು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಯಾವ ರೀತಿ ಮುಂದಿನ ಕ್ರಮಕ್ಕಾಗಿ ಸಂಬಂಧಪಟ್ಟಿರ್ತಕ್ಕಂಥ ಏನು ಈ ಇಲಾಖೆ ತಾರತಮ್ಯ ಮಾಡಿ ನಿಜವಾದ ಫಲಾನುಭವಿಗಳು ಏನಾದರೂ ಇವರು ಮನೆಗಳನ್ನು ಹಂಚಿಕೆ ಮಾಡದೆ ಹೋದಲ್ಲಿ ಖಂಡಿತವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹಿಂಸರಂಗಿಲ್ಲ.
ಈಗ ಅರ್ಜಿ ಹಾಕಿರೋರು ಕೂಡ ಹೋರಾಟ ಮಾಡೋಣ ಅನ್ನೋಂಥ ಮಾತುಗಳು ಮಾತಾಡಿದ್ದಾರೆ ನಿಮ್ಮ ಹತ್ರ?
ಖಂಡಿತ ಸರ್, ಈಗಾಗಲೇ ಅಲ್ಲಲ್ಲಿ ನಮ್ಮೆಲ್ಲ ಇದೇನು ಐವತ್ತು ಸಾವಿರ ರೂಪಾಯಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಐವತ್ತು ಸಾವಿರ ರೂಪಾಯಿ, ಜನರಲ್ನವ್ರಿಗೆ ಏನದ ಎಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿ ಈಗಾಗಲೇ ನಮ್ಗೆ ತಿಳಿದು ಬಂದದ.
ಹ್ಞೂ ಹ್ಞೂ
ಅವರು ಕೂಡ ಈಗಾಗಲೇ ಕೆಲವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ರೈತ ಸಂಘದ ಗಮನಕ್ಕೆ ತಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಇದನ್ನು ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯ ಸಂಪೂರ್ಣ ದಾಖಲೆಗಳನ್ನು ತೆಗೆದುಕೊಂಡು ನಿಜವಾದ ಫಲಾನುಭವಿಗಳಿಗೆ ಮನೆ ಮುಟ್ಟಿಸ್ತಕ್ಕಂಥ ಕೆಲಸಕ್ಕೆ ನಾವು ಕೂಡ ಸಂಪೂರ್ಣ
ಹ್ಞೂ ಈಗ ನೀವು ಹೇಳಿದ್ರಿ ಸರ್, ಎಸ್ ಸಿ ಎಸ್ ಟಿಗೆ ಐವತ್ತು ಸಾವಿರ ರೂಪಾಯಿ, ಉಳಿದಂಥವ್ರಿಗೆ ಎಪ್ಪತ್ತೈದು ಸಾವಿರ ಅಂತ.
ಎಪ್ಪತ್ತೈದು
ಎಷ್ಟು ಜನ ಅರ್ಜಿ ಹಾಕೊಂಡಿದ್ದಾರೆ ಅಂತ ಅಲ್ಲಿ ಅವರು
ಕನಿಷ್ಠ ಒಂದು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಈಗಾಗಲೇ ಅರ್ಜಿಗಳು ಹೋಗಿದ್ದವು ಸರ್. ಯಾಕಂದರೆ ಯಾರೇ ಆಗಲಿ ಪಾಪ ಸಾವಿರಾರು ಸಂಖ್ಯೆಯಲ್ಲಿ ಬಡವರು ಅದಾರೆ.
ಹೋಗಿದ್ದಾರೆ? ಹ್ಞೂ
ಎರಡು ಸಾವಿರಕ್ಕಿಂತ ಮೇಲ್ಪಟ್ಟನು ಕೂಡ ಈಗಾಗಲೇ ಅರ್ಜಿಗಳನ್ನು ಕೂಡ ಸಲ್ಲಿಸಿದ್ದಾರೆ.
ಹ್ಞೂ
ಇಲ್ಲಿಗೆ ಇದನ್ನು ನಾವು ಬಿಡೋಂಗಿಲ್ಲ. ಇನ್ನೂ ಕೂಡ ಉಳಿದಿರ್ತಕ್ಕಂಥ ಜಾಗದಲ್ಲಿ ಇನ್ನೂ ಹೆಚ್ಚಿನ ಮನೆಗಳನ್ನು ನಿರ್ಮಾಣ ಮಾಡಿ ಈಗ ಏನು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಎಲ್ಲ ಮನೆಗಳನ್ನು ತಕ್ಷಣದಲ್ಲೇ ಇದನ್ನು ಸರಿ ಮಾಡ್ತಿರ್ತಕ್ಕ ನಂಬಿಕೆ ಅದ.
ಹ್ಞೂ ಹ್ಞೂ
ಒಂದು ವೇಳೆ ಅದನ್ನು ಮಾಡಲಿಲ್ಲಪ್ಪ ಅಂತಂದರೆ ಎಲ್ಲರೂ ಬಡವರು ಇನ್ನಿತರ ಬೇರೆ ಬೇರೆ ಎಲ್ಲ ಸಂಘಟನೆಗಳು ಸೇರಿ ದೊಡ್ಡ ಮಟ್ಟದಲ್ಲಿ ಈ ವಿಚಾರವಾಗಿ ನಾವು ಹೋರಾಟನ ಕೂಡ ಮಾಡಬೇಕಾಗ್ತದೆ.
ಸರ್, ಅವ್ರು ಹೇಳ್ತಿರೋಂಥದ್ದು ನಮ್ಮ ಸಂಘಟನೆಯವರು ಪ್ರತಿ ಇನ್ನು ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ ಅಂತ ಹೋರಾಟಕ್ಕೆ ರೆಡಿ ಅಂತ ಇದೆ. ನೀವು ಸಾರ್ವಜನಿಕರಾಗಿ ಶಹಾಪುರದ ಜನರಾಗಿ ನೀವು ಏನು ಮಾಡೋಣ ಅಂತ ಅನ್ಕೊಂಡಿದ್ದೀರಿ?
ಸರ್, ಈಗ ನಿಜವಾಗ್ಲೂ ಅಣ್ಣವ್ರು ಹೇಳ್ದಂಗೆ ಎಲ್ಲ ಫಲಾನುಭವಿಗಳು ಯಾರು ಅರ್ಹ ಫಲಾನುಭವಿಗಳು ಅರ್ಜಿ ಹಾಕಿದರೆ ಎಲ್ಲರೂ ಒಟ್ಟಾಗಿ ಹಲವಾರು ದಲಿತರಿಗೆ ಹಂಚಿಕೆ ಆಗಬೇಕಾಗಿರುವಂಥ ಮನೆ, ದಲಿತರು, ಹಿಂದುಳಿದವರು, ಬಡವರಿಗೆ ಬೇಕಾಗಿರುವಂಥ ಮನೆಗಳಿವು. ಎಲ್ಲರೂ ಒಟ್ಟಾಗಿ ಹೋರಾಟಕ್ಕೆ ಮುಂದಾದ್ರಷ್ಟೇ ಇದು ಬಡವರಿಗೆ ಸಿಗೋಕ್ಕೆ ಸಾಧ್ಯ.
ಹ್ಞೂ
ಅಕಸ್ಮಾತ್ ಏನಾದರೂ ನಾವು ಮ ಡಿ ಡಿ ಕಟ್ಟಿ ಅರ್ಜಿ ಹಾಕಿದ್ವಿ ಅಂತ ಮನೇಲಿ ಕುಂತ್ರೆ ಉಳುವವರ ಪಾಲೇ ಆಗುತ್ತೆ ಹೊರತಾಗಿ ಬಡವರ ಪಾಲಿಗೆ ಈ ಮನೆಗಳಲ್ಲ.
ಹ್ಞೂ
ನಿಜ ಹೇಳ್ಬೇಕಂದ್ರೆ ಹೋರಾಟನೇ ಕೊನೆಯ ಹಾದಿ, ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಹ್ಞೂ ಸರ್, ಆಲ್ಮೋಸ್ಟ್ ಒಂದು ಎರಡು ಸಾವಿರಕ್ಕೂ ಮೇಲೆ ಅರ್ಜಿಗಳು ಆಲ್ರೆಡಿ ಹಾಕೊಂಡಿದ್ದಾರೆ ಅಂತ ಪಾಪ. ಎಸ್ ಸಿ ಎಸ್ ಟಿ ಅವ್ರಿಗಂದ್ರೆ ಒಂದು ಐವತ್ತು ಸಾವಿರ, ಬೇರೆಯವ್ರಿಗಂದ್ರೆ ಎಪ್ಪತ್ತೈದು ಸಾವಿರ ಅಂತ ಹೇಳಿ. ಅವ್ರು ನಿಜವಾಗ್ಲೂ ಬಡವ್ರು ಸಿಗುತ್ತಂತ ಅಂತೀರಾ?
ಸಿಗೋದೇ ಇಲ್ಲ ಬಡವರಿಗೆ.
ಹ್ಞೂ
ಯಾರು ಶ್ರೀಮಂತರ ಪಾಲಾಗಿ ಹೋದವ್ರು.
ಹ್ಞೂ ಈಗ ಆಲ್ಮೋಸ್ಟ್ ಎಲ್ಲರೂ ಒಂದೊಂದು ಮನೆಗೆ ಮೂರು ಮೂರು ಜನ ಬೀಗ ಹಾಕೊಂಡಿದ್ದಾರಂತೆ ಮೇಲೆ.
ಮೇಲೆ ನಾ ಹಾಯ್ಕೊಂಡಿಲ್ಲ, ಮುಂದೆ ಆಗ್ಬೋದು ಅದು.
ಹಾಂ ಹಾಂ ಇಲ್ಲ, ನಿಮ್ಮವ್ರು ನೋಡ್ಕೊಂಡು ಬಂದ್ರಂತೆ ಈಗ ಆಲ್ರೆಡಿ.
ಹೌದು ರೀ.
ಹಾಂ ಹಾಂ ಹ್ಞೂ ಏನು ಹೇಳ್ತೀರಿ ಸರ್ ಹೋಗಲಿ
ಇಲ್ಲಿ ಹಾಕಿದ್ದಾರೆ ಸರ್, ಹಿಂದೆ ತೋರ್ಸೋಣ ಈಗ.
ಹಾಂ, ಇದು ಆ್ಯಕ್ಚುಲಿ ಅಂತಂತಂದ್ರೆ ಬಡವರಿಗೆ ಈ ಪ ಪ ಬಡವ ಫಲಾನುಭವಿಗಳಿಗೆ ಮಾತ್ರ ಸಿಗಬೇಕು, ಉಳ್ಕಿದ್ರೆ ಸಿಗಬಾರ್ದು.
ಈ ಯೋಜನೆ ಬಗ್ಗೆ ಏನು ಹೇಳ್ತೀರಿ? ಹಾಂ, ಈಗ ನಿಮ್ಮವ್ರು ಎಷ್ಟೊತ್ತು ಮಾತಾಡ್ತಿದ್ರು, ಈ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಂತಾನೆ ಕಟ್ಸಿರೋ ಹಂಗೈತಿ ಇದೆಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಓ ಹಂಗಾಗನ ಆಗ್ಬೋದು ಅದು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಆಗ್ಬೋದು.
ಹ್ಞೂ ಹ್ಞೂ ಒಂದು ವೇಳೆ ಇದು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಏನು ಮಾಡೋಣ ಅನ್ಕೊಂಡಿದ್ದೀರಾ?
ಆಲ್ಮೋಸ್ಟ್ ಸ್ಟ್ರೈಕ್ ಮಾಡ್ಬೇಕಾಗ್ತದೆ.
ಮಾಡಬೇಕು ಅಂತ.
ಏಕೆ.
ಓಕೆ, ಕೇಳಿದ್ರಲ್ಲ, ಇದು ಶಹಾಪುರದ ಜನ ಹೇಳ್ತಿರುವಂಥದ್ದು. ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಕಟ್ಟೋದಕ್ಕೆ ಮುಂದಾಗಿದ್ದಾರೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಮನೆಗಳೇನೋ ಕಟ್ಟಿದ್ದಾರೆ. ಆದರೆ ಅದು ಯಾವುದೂ ಕೂಡ ಫಿನಿಶಿಂಗ್ ಸ್ಟೇಜ್ಗೆ ಬಂದಿಲ್ಲ. ಬದಲಾಗಿ ಇನ್ನೊಂದು ಆರೋಪ ಮಾಡ್ತಿರುವಂಥದ್ದು ಏನು ಅಂತಂದರೆ, ಎಮ್ ಎಲ್ ಎ ಅವರ ಪರವಾಗಿ ಯಾರೆಲ್ಲ ಹೋರಾಟಗಳನ್ನು ಮಾಡಿದ್ರು, ಅವ್ರ ಪರವಾಗಿ ಯಾರೆಲ್ಲ ಮತ ಯಾಚನೆಗೆ ಹೋಗಿದ್ರು ಅಂಥವ್ರಿಗೆ ಮಾತ್ರ ಇದು ಮೀಸಲಾಗಿರುವಂತಹ ಒಂದು ಬಿಲ್ಡಿಂಗು, ನಮ್ಗೆ ಯಾರಿಗೂ ಕೂಡ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಮುಂದಿನ ದಿನದಲ್ಲಿ ಏನಾದರೂ ಅರ್ಹ ಫಲಾನುಭವಿಗಳಿಗೇನಾದರೂ ಈ ಒಂದು ವಸತಿಗಳು ಸಿಕ್ಕಿಲ್ಲ ಅಂತಂದರೆ ಶಹಾಪುರದಾದ್ಯಂತಲೂ ಕೂಡ ಅಷ್ಟೇ ಉಗ್ರವಾದಂಥ ಹೋರಾಟ ಮಾಡೋದಕ್ಕೂ ಕೂಡ ನಾವು ರೆಡಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇರುವಂಥದ್ದು. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಯ್ಟೀನ್. ಜಾಲ ನಮ್ಮದು, ಬಲ ನಿಮ್ಮದು.